Hi guys, good morning, welcome back to my channel Life of Myu. I hope ನೀವೆಲ್ಲರೂ ಸಕ್ಕತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನಾನು ಈ ವ್ಲಾಗ್ನ ಸುಮಾರು ಬೆಳಗ್ಗೆ ಒಂದು 11 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೇಜಾರಾಗಬೇಡಿ. ಅಲ್ಲಿ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ತಲೆ ಸ್ನಾನ. ಸೊ ಕ್ವಿಕ್ಕಾಗಿ ನಂದು ಸ್ಕಿನ್ ಕೇರ್ ರೋಟೀನ್ ತೋರಿಸ್ತೀನಿ. ಬೆಳಗ್ಗೆ ಸಿಂಪಲಾಗಿ ಮನೇಲಿದ್ದರೆ ಹೇಗೆ ಮಾಡ್ಕೊಳ್ತೀನಿ ಅಂತ. ಹೆಚ್ಚಾಗಿ ಏನು ಅಷ್ಟೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ನಾನು ಯೂಸ್ ಮಾಡೋದು ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್. ಮಾಯ್ಶ್ಚರೈಸರ್ ಡಾಟ್ ಆ್ಯಂಡ್ ಕೀದು ಯೂಸ್ ಮಾಡ್ತಾ ಇದ್ದೆ, ಬಟ್ ಇವಾಗ ಇವತ್ತು ಈವಿಯೋನ್, ಮುಂಚೆ ನಾನು ಒಂದು ರೀಲಲ್ಲಿ ಕೂಡ ಹೇಳಿದ್ದೀನಿ, ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು ಚೆನ್ನಾಗಿದೆ, ವಿಟಮಿನ್ ಇ ಇದು ಮಾಯ್ಶ್ಚರೈಸರು. ಆಮೇಲೆ ಸನ್ಸ್ಕ್ರೀನು ಇದು ಡಾಟ್ ಆ್ಯಂಡ್ ಕೀದು. ಇದೆರಡನ್ನ ಇವಾಗ ಹಚ್ಕೊಳ್ತಾ ಇದ್ದೀನಿ. ಇದೇ ನಂದು ಸಿಂಪಲ್ ಸ್ಕಿನ್ ಕೇರು. ತುಂಬ ಪಿಂಪಲ್ಸ್ ಆಗಿದೆ ನನ್ನ ಫೇಸಲ್ಲಿ, ಸೊ ಅದಕ್ಕೆ ನಾನು ಸ್ವಲ್ಪ ಬೇಸಿಕ್ಕಾಗೆ ಇಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಿಧಾನಕ್ಕೆ ಅದನ್ನು ಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಒಂದು ಸ್ವಲ್ಪ ಸಾಮಾನೆಲ್ಲ ಆರ್ಡರ್ ಮಾಡಿದ್ದೆ ಮನೆಗೆ. ದೇವ್ರ ಪೂಜೆಗೆ ಹೂ ಕೂಡ ಆರ್ಡರ್ ಮಾಡಿದ್ದೆ, ನೋಡ್ಬೋದು, ಪೂಜೆ ಮಾಡಿದ್ದೀನಿ. ಹಾಗೆ ನೀವು ನೋಡ್ಬೋದು, ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಒಂದು ಮ್ಯೂಸ್ಲಿ ಇತ್ತು ನನ್ನ ಹತ್ರ, ಯೋಗ ಬಾರಿಂದು ಚಾಕ್ಲೇಟ್ ಮ್ಯೂಸ್ಲಿ, ಅದು ಮತ್ತು ಹಣ್ಣು ಫ್ರೂಟ್ಸ್ ಇದೆ, ತಿಂದೆ. ಹಾಗೆ ಇವತ್ತು ನಾನು ಮತ್ತು ನನ್ನ ರೂಮ್ಮೇಟ್ ಕಡಲ ಕರಿ ಮತ್ತು ಕೇರಳ ಪುಟ್ಟು ಮಾಡ್ತಾ ಇದ್ದೀವಿ. ಇದು ರೆಸಿಪಿ ಆಲ್ರೆಡಿ ಹಾಕಿದ್ದೀನಿ, ನೀವು ನೋಡ್ಬೋದು.
Washing this wash basin and all is
ನಾನಿಲ್ಲಿ ಪುಟ್ಟು ಮತ್ತು ಕಡಲೆಕರಿ ರೆಸಿಪಿ ತೋರಿಸ್ತಾ ಇಲ್ಲ, ಯಾಕಂದರೆ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಹಾಗೆ ನನ್ನ ಚಾನಲಲ್ಲಿ ಕೂಡ ನೀವು ನೋಡ್ಬೋದು.
Like this ಒಂದು ಗೈಸ್, ನಾವು ಕಾಯಿ ಹಾಕೋದು ಮರ್ತು ಬಿಟ್ಟಿದ್ವಿ. ಸೊ ಇವಾಗ ಮತ್ತೆ ಕಾಯಿನ ತುರಿತಾ ಇದ್ದೀವಿ. ಇದೇ ನೋಡಿ ನಮ್ಮ ಕಾಯಿ ತುರಿಯೋದು.
ವೀಡಿಯೋ ಮಾಡ್ತಾ ಇದ್ದೀನಂತ ಅವ್ರು ಸ್ವಲ್ಪ ಕಾನ್ಷಿಯಸ್ ಆಗಿಬಿಟ್ರು. ಹಾಗೆ ತೆಂಗಿನಕಾಯಿ ತುರಿ ಹಾಕೋದನ್ನು ಮಿಸ್ ಮಾಡಿದ್ವಿ. ಆಮೇಲೆ ಮತ್ತೆ ಈ ಥರ ತೆಂಗಿನಕಾಯಿ ತುರಿದು ಈಗ ಹಾಕಿ ಮಿಕ್ಸಿ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿ ಕಡಲೆಕರಿಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕು, ಬಟ್ ನಮ್ಮ ಹತ್ರ ಖಾಲಿಯಾಗಿತ್ತು, ಹಾಗಾಗಿ ನಾವು ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡಿದ್ವಿ. ಕಡಲೆಕರಿ ಮಾಡಿಕೊಂಡು ಪುಟ್ಟು ಮಾಡಿಕೊಂಡು ನಾವು ಊಟ ಮಾಡಿದ್ವಿ. ನಂಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಂಗೆ ಪುಟ್ಟು ಯಾವಾಗಲೂ ಇಷ್ಟ, ಅದಕ್ಕೆ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಕೇರಳದವ್ರಿಗೆ ಏನೇ ಇದ್ರೂ ಟೀ ಜಾಸ್ತಿ ಬೇಕು, ಅದಕ್ಕೆ ಅವ್ರು ಟೀ ಮಾಡ್ಕೊಂಡು ಕುಡಿದ್ರು ಲೈಕ್ ಅದ್ರ ಜೊತೆ.
ಸ್ವೀಟ್ ಬೇಕಂದರೆ ಬಾಳೆಹಣ್ಣಿನ ಜೊತೆ ತಿನ್ನಿ, ಸ್ಪೈಸಿ ಬೇಕಂದರೆ ಕಡಲೆಕರಿ.
ಹಾಗೆ 2 ಡೇಸ್ ಬ್ಯಾಕ್ ಈ ಆರ್ಡರ್ ಬಂದಿತ್ತು. ಇದು ಏರ್ ಫ್ರೈಯರು, ನೀವು ನೋಡ್ಬೋದು. ಇದು ನೀವು ಏನು ಬೇಕಾದರೂ ಮಾಡ್ಬೋದು. I mean ಇದರಲ್ಲಿ ಫ್ರೈಸ್ ಮಾಡ್ಕೋಬೋದು, ಹಾಗೆ ನೀವು ತಂದೂರಿ ಅಥವಾ ಈ ಥರ ಕೇಕ್ ಎಲ್ಲ ಮಾಡ್ಬೋದು.
ಗೈಸ್, ಇವಾಗ ಪುಟ್ಟು ಮಾಡಿ ಫುಲ್ ತಿಂದಾಯಿತು. ಇವಾಗ ನೆಕ್ಸ್ಟು ನಮ್ಮ ಹತ್ರ ಹೊಸ ಏರ್ ಫ್ರೈಯರ್ ಇದೆ. ಸೊ Cupcake ಮಾಡೋಣ ಅಂತ ಇದ್ದೀವಿ. ನಿಮಗೂ ತೋರಿಸ್ತೀವಿ, ಫ್ಲಾಪ್ ಆಗುತ್ತೋ ಸಕ್ಸಸ್ ಆಗುತ್ತೋ ನೋಡಿ. ಇಷ್ಟೇ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ನಾವು. ಇಷ್ಟು ಸಾಕು ಬಿಡಿ ಅಕ್ಕ.
That one egg we are using, no? For that.
Okay.
Guys, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಾಫ್ ಕಪ್ ಇಲ್ಲಿ ಇದು ತೊಗೊಂಡಿದ್ವಿ ಮೈದಾ ಹಿಟ್ಟು. ಹಾಗೆ 3 ಸ್ಪೂನು ಇದು ಈ ಸ್ಪೂನಲ್ಲಿ ಹರ್ಷೀಸ್ ಕೊಕ್ಕೋ ಪೌಡರು, ಇದು ಅನ್ಸ್ವೀಟನ್ಡ್ ಕೊಕ್ಕೋ ಪೌಡರ್, ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಒಂದು ಎಗ್ಗನ್ನು ಯೂಸ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಎಗ್ ಬೀಟ್ ಮಾಡೋಕ್ಕೆಲ್ಲ ನಮ್ಮ ಹತ್ರ ಬೀಟರ್ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ 1 ಸ್ಪೂನ್ ನಾವು ಬೇಕಿಂಗ್ ಪೌಡರ್ ಹಾಕ್ತಾ ಇರೋದು ಇಲ್ಲಿ 1 ಸ್ಪೂನು. ಹಾಗೆ ಈಗ ನೆಕ್ಸ್ಟ್ ಹಾಕ್ತಾ ಇರೋದು ಬೇಕಿಂಗ್ ಸೋಡಾ. ಇದೆಲ್ಲ ಹಾಕಿದ್ಮೇಲೆ ಒಂದು ಚೂರೇ ಚೂರು ಒಂದು ಪಿಂಚ್ ಸಾಲ್ಟ್ ಹಾಕ್ತಾಯಿದ್ದೀವಿ ಇಲ್ಲಿ. ಇದನ್ನೆಲ್ಲ ಹಾಕಿದ್ಮೇಲೆ ಈಗ ಸಕ್ಕರೆ ಕೂಡ ಹಾಕಬೇಕು. ನಾನು ಇವತ್ತು ಸಕ್ಕರೆ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಟ್ರೂ ನೇಟಿವ್ ಅವ್ರದ್ದು ಎವ್ರಿಡೇ ಸ್ವೀಟ್ ಅಂತ, ಇದು ಪೌಡರ್ ಫಾರ್ಮಲ್ಲಿ ಬರುತ್ತೆ, ಸೇಮ್ ಸಕ್ಕರೆ ಥರ ಇರುತ್ತೆ. ನೀವು ಇನ್ ಕೇಸ್ ನಿಮಗೆ ಶುಗರ್ ಇದ್ದರೆ, ಹಾಗೆ ನಿಮಗೆ ಏನೇ ಶುಗರ್ ತಿನ್ನಬಾರ್ದು ಅಂತ ಅಂದರೆ ಯೂಸ್ ಮಾಡ್ಬೋದು. ಇದು 0 ಕ್ಯಾಲರಿ ಶುಗರು. ನೀವು ನೋಡ್ಬೋದು, ಇದನ್ನು ಮಾಂಕ್ ಫ್ರೂಟಿಂದ ಮಾಡಿರ್ತಾರೆ. ಸೊ ಇದನ್ನು ನೀವು ತಿಂದರೆ ನಿಮಗೆ ಯಾವುದೇ ರೀತಿ ಶುಗರ್ ಅಥವಾ ಆ ಸ್ಪೈಕ್ ಆ ಥರ ಎಲ್ಲ ಏನೂ ಆಗಲ್ಲ ಬಾಡಿಯಲ್ಲಿ. ಸೊ ಇದನ್ನು ನೀವು ಖಂಡಿತ ಯೂಸ್ ಮಾಡ್ಬೋದು. ಅಕ್ಕ ಇಲ್ಲಿ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಒಂದ್ಸತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನಾನು ಶುಗರ್ ಬಗ್ಗೆ ಹೇಳಿದ್ನಲ್ಲ, ನೀವು ಕೂಡ ಇದನ್ನು ತೊಗೋಬೋದು. ಅವ್ರ ವೆಬ್ಸೈಟಿಗೆ ಹೋಗಿ, ಇದು ಸ್ಯಾಚೆಟ್ಸ್ ಥರನೂ ಬರುತ್ತೆ, ಈ ಥರ ಪ್ಯಾಕೆಟ್ ಕೂಡ ಬರುತ್ತೆ. ಹಾಗೆ ಅಕ್ಕ ಅವ್ರಿಗೆ ಕೇರಳದಲ್ಲಿ ಅವರು ಒಂದು ಬೇಕ್ರಿ ಮಾಡಿದ್ರಂತೆ. ಸೊ ಆಗ ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ. ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ರೀತಿ ಸಾಣಿಸ್ಕೊಳ್ತಾ ಇದ್ದಾರೆ. ಅಂದರೆ ಎಲ್ಲ ಯಾವುದೇ ರೀತಿ ಲಮ್ಸ್ ಏನಾದ್ರು ಇದ್ದರೆ ಅದು ಹೋಗಲಿ ಅಂತ. ನಾವು ಫಸ್ಟಿಗೆ ಒಂದು ಬೌಲಿಗೆ ಮೊಟ್ಟೆ ಹಾಕಿ ಈ ಥರ ಫೋರ್ಕಿಂದ ಅದನ್ನು ಬೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಅದು ಸರಿ ಹೋಗಲಿಲ್ಲ. ಹಾಗಾಗಿ ಅದಕ್ಕೆ ಮೊಟ್ಟೆನ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಎರಡು ಸಲ ಇದು ಮಾಡಿದ್ವಿ, ಮಿಕ್ಸಿ ಮಾಡಿದ್ವಿ. ಮಿಕ್ಸಿ ಮಾಡ್ತಾನೆ ನಾವು ಈ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಸ್ಪೂನು ವೆನಿಲಾ ಎಸೆನ್ಸ್ ಹಾಕಿದ್ವಿ. ಯಾಕಂದರೆ ಎಗ್ ಯೂಸ್ ಮಾಡ್ತಾ ಇದ್ದೀವಲ್ಲ, ಸೊ ಆ ಸ್ಮೆಲ್ಲೆಲ್ಲ ಬರಬಾರ್ದು ಅಂತ. ಹಾಗೆ ಶುಗರ್ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆ್ಯಕ್ಚುಲಿ ನಾನು ಅಕ್ಕಂಗೆ ಸ್ವಲ್ಪ ಕಡಿಮೆ ಹಾಕಿ ಅಂತ ಅಂದೆ, because ಇದು ಜಾಸ್ತಿನೇ ಸ್ವೀಟ್ ಇರುತ್ತೆ. ಬಟ್ ಅವರು 3 ಸ್ಪೂನ್ಸ್ ಹಾಕಿದ್ರು. ನಮ್ಮದು Cupcake ತುಂಬಾ ಸ್ವೀಟ್ ಆಗಿಬಿಟ್ಟಿತ್ತು. ಇವಾಗ ಈ ಎಗ್ ಮಿಕ್ಸ್ಚರ್ಗೆ ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ತಿರುಗಿಸ್ತಾ ಇದ್ದೀವಿ. ಇದು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಳ್ಬೋದು ಮೇಲ್ಗಡೆ, ಇನ್ ಕೇಸ್ ಗಟ್ಟಿ ಆಗ್ತಾ ಇದೆ ಅಂತ ಅಂದರೆ. ನೀವು ನೋಡ್ಬೋದು, ಇಲ್ಲಿ ನೋಡೋಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ, ಒಂಥರ ಫುಲ್ ಚಾಕ್ಲೇಟ್ ಥರ ಕಾಣಿಸ್ತಾ ಇತ್ತು. ಇದೇ ನೋಡಿ ನಮ್ಮ ಏರ್ ಫ್ರೈಯರು, ಲೈಫ್ ಲಾಂಗ್ ಕಂಪ್ನಿದು, ಚೆನ್ನಾಗಿದೆ. ನಿಮಗೆ ಇನ್ ಕೇಸ್ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಇಲ್ಲಿ ಬರ್ದಿದೆ 15-22 ಮಿನಿಟ್ಸ್ ಆಗುತ್ತೆ, 160 ಡಿಗ್ರಿ ಸೆಲ್ಸಿಯಸಲ್ಲಿ ಇದನ್ನು ಮಾಡಬೇಕು ಕೇಕ್ನ ಅಂತ. ನಾವು Cupcake ಮಾಡ್ತಾ ಇರೋದಲ್ಲ, ಸೊ ಅಷ್ಟೊತ್ತು ಇಡಲಿಲ್ಲ.
ನಾವು ಮಾಡ್ಕೊಂಡಿರೋ ಈ ಮಿಕ್ಸರಲ್ಲಿ ಒಂದು 6 Cupcake ಆಯಿತು. ನಾವು ನಮ್ಮದು ಏರ್ ಫ್ರೈಯರಲ್ಲಿ ಒಂದ್ಸಲಿ 4 ಮಾತ್ರ ಹಾಕೋಕ್ಕಾಗೋದು. ಹಾಗೆ ಈ ಥರ ನೆಲಕ್ಕೆ ಒಂದು 2-3 ಸಲ ಈ ಥರ ಟ್ಯಾಪ್ ಮಾಡಿ, ಇಲ್ಲಾಂದರೆ ಅದರೊಳಗಡೆ ಏರ್ ಬಬಲ್ಸ್ ಹಾಗೆ ಉಳಿದ್ಬಿಡತ್ತೆ. ನೀವು ನೋಡ್ಬೋದು, ಟ್ಯಾಪ್ ಮಾಡಿದ ತಕ್ಷಣ ಅದೆಲ್ಲ ಆಚೆ ಬರುತ್ತೆ ಒಳಗಡೆ ಇರೋ ಏರು. ಹಾಗೆ ಇದೆಲ್ಲ ಸಾಲದು ಅಂತ ನಾನು ಸ್ವಲ್ಪ ಅದನ್ನ ಡೆಕೋರೇಟ್ ಮಾಡೋಣ ಅಂತ ಅದಕ್ಕೆ ಸೀಡ್ಸು ಹಾಗೆ ದ್ರಾಕ್ಷಿ ಎಲ್ಲ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಸೊ ನೋಡಿ, ನಾನು ಶುಗರ್ ಇಲ್ಲದೇ Cupcake ಮಾಡ್ತಾಯಿದ್ದೀನಿ. ಅದು 0 ಕ್ಯಾಲೋರಿ ಇದು ಸ್ವೀಟ್ನರು. ನಾನು Cupcakes ಹಾಕೋಕ್ಕಿಂತ ಮುಂಚೆ ಒಂದು 5 ಮಿನಿಟ್ಸ್ ಪ್ರೀ ಹೀಟ್ ಮಾಡಿದ್ದೆ. ಪ್ರೀ ಹೀಟ್ ಮಾಡಿ ಇವಾಗ Cupcakes ಇಡ್ತಾಯಿದ್ದೀನಿ. ನಾವು ಒಳಗಡೆ ಹಾಕ್ತಾ ಒಂದು ಸ್ವಲ್ಪ ಸೈಡ್ ಆಗಿಬಿಡ್ತು ಅದು ಕಪ್ ಕೇಕ್ದು ಬ್ಯಾಟರು. ಸೊ ಹಾಗಾಗಿ ನಮ್ಮ Cupcake ಸ್ವಲ್ಪ ಸೈಡಿಗೆ ಹೋಗ್ಬಿಡ್ತು. ನಿಮಗೆ ತೋರಿಸ್ತೀನಿ ನಾನು. ನೀವು ನೋಡ್ತಾ ಇರ್ಬೋದು, ನಾನು 15 ಮಿನಿಟ್ಸಿಗೆ ಸೆಟ್ ಮಾಡಿದ್ದೀನಿ. 160 ಡಿಗ್ರಿ ಸೆಲ್ಸಿಯಸ್ ಇಟ್ಟಿದ್ದೀನಿ. ಹಾಗೆ ಇದು ಫ್ಲಾಪ್ ಆಗಿಲ್ಲ, ಚೆನ್ನಾಗಿ ಬಂತು. ನಾನು ತೋರಿಸ್ತೀನಿ ನಿಮಗೆ. ಹಾಗೆ ನಿಮ್ಮ ಮನೇಲಿ ಇನ್ ಕೇಸ್ ಯಾರಾದರೂ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಅಥವಾ ಶುಗರ್ ತಿನ್ನಬಾರ್ದು ಅಂತ ಕಂಟ್ರೋಲ್ ಮಾಡೋರಾಗಿದ್ದರೆ ಅಥವಾ ಡಯಟ್ ಮಾಡ್ತಾ ಇರೋರು ನಮಗೆ ಶುಗರೇ ಬೇಡ ಅಂತ ಬಿಟ್ಟಿರ್ತಾರಲ್ಲ, ಸೊ ಅವರು ಕೂಡ ಇದನ್ನು ತಿನ್ಬೋದು. Cupcakes ಎಲ್ಲ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಬೇಕ್ ಕೂಡ ಆಗಿತ್ತು. ನಾನು ಚೆಕ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಬಟ್ ಆದರೆ ಇದೆಲ್ಲ ಒಂದೇ ಸೈಡಿಗೆ ಬಂದುಬಿಟ್ಟಿತ್ತು, ಅದು ಯಾಕಂತ ನಂಗೆ ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡೆ ನಾವು ಏರ್ ಫ್ರೈಯರ್ನ ಹೀಗೆ ಒಳಗಡೆ ಹಾಕ್ತಾ ಆವಾಗ ಅದು ಆ ಥರ ಆಗಿದೆ ಅಂತ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಿಟ್ಕೊಳ್ತಾ ಇದೆ. ಇದು ಸಿಲಿಕಾನ್ ಮೌಲ್ಡ್ ನಾನು ತೊಗೊಂಡಿರೋದು. ಇದು 6 ಏನೋ ತೊಗೊಂಡಿದ್ದೆ ಸ್ವಿಗ್ಗಿಯಲ್ಲೇ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲದನ್ನು ತೆಗಿತಾ ಇದ್ದೀನಿ ನಾನು. ನೋಡ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ, ಒಂಚೂರು ಅಂಟ್ಕೊಳ್ತಾ ಇಲ್ಲ. ಹಾಗೆ ನಾನು ಇದನ್ನ ಇವಾಗ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಫುಲ್ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ, ನಿಮಗೆ ನೋಡ್ತಾನೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೇಕಾಗಿದೆ ಅಂತ ಇದು. ನಾನಿವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಯಿತು, ಬಟ್ ಸ್ವಲ್ಪ ಸ್ವೀಟ್ ಜಾಸ್ತಿ ಅನ್ನಿಸ್ತು ನನಗೆ. ಅಕ್ಕ ಆ್ಯಕ್ಚುಲಿ 3 ಸ್ಪೂನ್ಸ್ ಶುಗರ್ ಹಾಕಿದ್ರು, 2 ಸ್ಪೂನ್ ಸಾಕಾಗಿತ್ತು, because ಇದು ಸ್ವೀಟ್ನರ್ ಆಗಿರೋದ್ರಿಂದ. ಸೊ ಹೀಗೆ ನಾವು ನಮ್ಮ ಸಂಡೇನ ಎಂಜಾಯ್ ಮಾಡಿದ್ವಿ. ಇದೊಂಥರ ಬಿಹೈಂಡ್ the scenes vlog ಅಥವಾ ಇಲ್ಲ ಡೈಲಿ ವ್ಲಾಗ್ ಥರ ಇತ್ತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಕ್ಕ ನಿಮಗೆ ಇವತ್ತು ಕಡಲ ಕರಿ ಮತ್ತು ಪುಟ್ಟು ರೆಸಿಪಿ ಟ್ರೈ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ನನಗೆ ಇದು ಸ್ಮೆಲ್ ಹೇಗಿದೆ ಅಂದರೆ, ನಾನು ವರ್ಕಲದಲ್ಲಿ ಹೇಗೆ ತಿಂದಿದ್ದೆ ಅಲ್ವಾ ಕಡಲ ಕರಿ ಮತ್ತು ಪುಟ್ಟು ಸೇಮ್ ಹಾಗೆ ಇದೆ. ಸೊ ನೀವು ಪುಟ್ಟು ಮೇಕರ್ ತೊಗೋಬೇಕಲ್ಲ ಅವರು.
Yeah, put
ಪುಟ್ಟು ಮೇಕರ್ ಇಲ್ಲಾಂದರೆ ಗ್ಲಾಸಲ್ಲಿ ಮಾಡ್ಬೋದಾ?
yeah, we can use glass or that coconut shell we can use.
Coconut shell, ಹಾಂ, coconut shell is best I guess.
Best.
ಹಾಂ, ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ಹೇಗಾಗಿತ್ತು ಅಂತ. ಹಾಗೆ ಅಕ್ಕಗೆ thanks ಹೇಳಿ. ಬಾಯ್.
Bye.